ನಾನು ಗ್ರಾಮ ಲೆಕ್ಕ ಲೆಕ್ಕಾಧಿಕಾರಿ ಬಡಿಗೇರ್ ಅಂತ ಹೇಳಿ ಸರ್ಕಾರಕ್ಕೆ ಈಗಾಗಲೇ ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ. ಅದರಿಂದ ಯಾವುದೇ ಪ್ರಯೋಜನ ಆಗಿಲ್ಲ. ನಾವೇನು ನಮ್ಮ ಮನೆಗೆ ಅಥವಾ ನಮಗೆ ಕೊಡ್ರಂತ ನಾವು ಯಾವುದೇ ಕೇಳತ್ತಿಲ್ಲ. ನಾವು ಸವಲತ್ತುಗಳನ್ನು ಕೊಟ್ಟರೆ ಸೇವೆ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ. ಸರ್ಕಾರ ನಮ್ಮ ಸವಲತ್ತುಗಳನ್ನು ಕೊಟ್ಟಲ್ಲಿ ನಾವು ಉತ್ತಮ ಸೇವೆಗಳನ್ನು ಕೊಡಲು ನಾವು ರೆಡಿ ಇದ್ದೀವಿ.
ಈಗ ಮೊದಲನೇ ನಿಮ್ಮ ಹೋರಾಟ ಒಳಗೆ ಏನು ಯಶಸ್ಸು ಕಂಡ್ರೆ ಹಿಂಗೆ?
ಅದರಲ್ಲಿ ಯಾವುದೇ ಸುಮ್ಮ ಸಣ್ಣ ಕ ಬೆರಳೆಣಿಕೆಯಷ್ಟು ಮಾತ್ರ ನಮ್ಮನ್ನು ಬೇಡಿಕೆಗಳನ್ನ ಈಡೇರಿಸಿದ್ದಾರೆ. ಇಲ್ಲಿವರೆಗೆ ಯಾವುದೇ ಬೇಡಿ ಬೇಡಿಕೆಗಳನ್ನ ಈಡೇರಿಸಿಲ್ಲ. ಅದರ ಸಲುವಾಗಿ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೀವಿ.
ನಿಮ್ಮ ಹೆಸರು ಹೇಳ್ಬೇಕು.
ನಾನು ಆರ್ ಬಿ ಬಡಿಗೆ, ಗ್ರಾಮ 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 ಆಡಳಿತಾಧಿಕಾರಿ, ತಿಕೋಟ.
Karnataka ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘ ಬೆಂಗಳೂರು ಇವರ ವತಿಯಿಂದ ಎರಡನೇ ಹಂತದ ಮುಷ್ಕರನ್ನು ನಾವು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಕೈಗೊಂಡಿದ್ದು, ಅನಿರ್ದಿಷ್ಟ ಅವಧಿಯಲ್ಲಿ ನಾವು ಮುಷ್ಕರನ್ನು ಕೈಗೊಂಡಿವು. ಈಗಾಗಲೇ ನಾವು ಮೂವತ್ತು ದಿವಸಗಳ ಒಂದು ರಜೆಗಳನ್ನು ಹಾಕಿ ನಾವು ಮುಷ್ಕರನ್ನು ಕೈಗೊಂಡಿದ್ದು, ಅನೇಕ ಬೇಡಿಕೆಗಳು ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ನಾವು ಸಲ್ಲಿಸಿದ್ದು. ಮೊದಲನೇದಾಗಿ ಮೂಲಭೂತ ಸೌಲಭ್ಯಗಳನ್ನು ನಮಗೆ ಕೊಡಬೇಕಂತೇಳಿ ನಾವು ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ಬೇಡಿಕೆ ಇಟ್ಟಿದ್ದೀವಿ. ಒಂದನೇ ಹಂತದ ಮುಷ್ಕರದಲ್ಲಿ ಮೂಲಭೂತ ಸೌಲಭ್ಯಗಳಂದ್ರೆ ನಮ್ಮ ಗ್ರಾಮ ಚೌಡಿ, ಕಂಪ್ಯೂಟ್ರ್, ಲ್ಯಾಪ್ಟಾಪ್, ಪ್ರಿಂಟರ್, ಟೇಬಲ್, ಕುರ್ಚಿ, ಇವು ಬೇಸಿಕ್ ಸ್ಪೆಷಾಲಿಟಿಗಳನ್ನು ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಕೊಟ್ಟಿದ್ದಾದರೆ ನಾವು ಸರ್ಕಾರ ಸಾರ್ವಜನಿಕರಿಗೆ ಸೇವೆ ಕೊಡಲು ಅನುಕೂಲವಾಗುವುದು ಅಂಥೇಳಿ ನಾವು ಈಗಾಗಲೇ ಒಂದು ಮನವಿಗಳನ್ನು ಕೊಟ್ಟಿದ್ದೆವು. ಒಂದನೇ ಹಂತ ಮುಷ್ಕರದಲ್ಲಿ ನಾವು ಅವರಿಗೆ ಬೇಡಿಕೆಗಳನ್ನು ಸಲ್ಲಿಸಿದ್ವು. ಆದರೆ ಸರ್ಕಾರ ಮಟ್ಟದಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂಥೇಳಿ ನಾವು ಮುಷ್ಕರನ್ನು ಹಿಂದೆ ತಗೊಂಡಿವು. ಆದ್ರೆ ನಾಲ್ಕು ತಿಂಗಳಾದರೂ ಸಹ ಮುಷ್ಕರದಲ್ಲಿ ನೀಡಿದಂಥ ಬೇಡಿಕೆಗಳಿಗೆ ಸರ್ಕಾರ ಮಟ್ಟದಲ್ಲಿ ಈಡೇರಲಿಲ್ಲ. ಯಾಕೆ ಈಡೇರಲಿಲ್ಲ ಅಂದ್ರೆ ಅವರು ಒಂದು ಸಮಿತಿಗಳನ್ನು ರಚನೆ ಮಾಡಿದ್ರು. ಯಾರು ಸರ್ಕಾರ ಮಟ್ಟದಲ್ಲಿ ಈ ಒಂದನೇ ಹಂತದ ಮುಷ್ಕರದಲ್ಲಿ ನಾವು ಬೇಡಿಕೆಯನ್ನು ಸಲ್ಲಿಸಿದ್ವು. ಅದರ ಕುರಿತಂತೆ ಸಮಿತಿಗಳನ್ನು ಮಾಡಿ ಸರ್ಕಾರ ಮಟ್ಟಕ್ಕೆ ಒಂದು ಸಮಿತಿ ಮಾಡಿದ್ರಲ್ಲಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಅದರಲ್ಲಿ ಯಾವುದೇ ರೀತಿ ತಗೊಳ್ಳಿಲ್ಲ ಮತ್ತು ನಾವು ಸದಸ್ಯತ್ವ ಕೊಡಲಿಲ್ಲ. ಅದನ್ನು ನಾವು ಒಂದು ಮನವಿಗಳನ್ನು ಕೊಟ್ಟಿದ್ದು, ನಮಗೂ ಸದಸ್ಯತ್ವನ ಕೊಡ್ರಿ ಅಂಥೇಳಿ. ಆದ್ರೆ ಸರ್ಕಾರದವ್ರು ಏನಂತ ಅಷ್ಟೇ ಹಿಂಬರ ಕೊಟ್ರಂದ್ರೆ ಅಗತ್ಯ ಬಿದ್ದರೆ ಮಾತ್ರ ಅವ್ರಿಗೆ ತಗೋರಿ ಅಂತ ಹೇಳಿದ್ರು. ಅಗತ್ಯ ಬಿದ್ದರೆ ಅಂದ್ರೆ ನಮ್ಮ ಸಮಸ್ಯೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಯಾವುದೇ ಗ್ರಾಮಾಡಳಿತಾಧಿಕಾರಿಗಳನ್ನು ತಗೊಳ್ಳಾರ್ದೆ ಮತ್ತು ಅದು ಯಾವುದೇ ರೀತಿ ಈಡೇರಲಿಲ್ಲ ಅಂಥೇಳಿ ನಾವು ಎರಡನೇ ಹಂತದ ಮು ಅನಿವಾರ್ಯವಾಗಿ ಮುಷ್ಕರನ್ನು ಕೈಗೊಂಡಿವು ಈಗಾಗಲೇ. ಮತ್ತು ಅದೇ ರೀತಿ ನಮ್ಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂವತ್ತು ಗ್ರಾಮಾಡಳಿತಾಧಿಕಾರಿಗಳ ಒಂದು ಒಂದು ವರ್ಷದ ವೇತನನ ತಡೆ ಹಿಡಿದ್ರು, ಮೀಟಿಂಗ್ ಬಂದಿಲ್ಲ ಅಂಥೇಳಿ ನೋಟಿಸ್ ಕೊಡಲಿಲ್ಲ, ಯಾವುದೇ ನೈಸರ್ಗಿಕ ನ್ಯಾಯ ಪಾಲಿಸದೆ ನಮಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂವತ್ತು ಗ್ರಾಮಾಡಳಿತಾಧಿಕಾರಿಗಳ ಒಂದು ವರ್ಷದ ವಾರ್ಷಿಕ ವೇತನ ಬಡ್ತಿ ಹಿಡಿದನ್ನು ನಾವು ಖಂಡಿಸ್ತೀವಿ ಈ ಮೂಲಕ. ಅದೇ ರೀತಿಯಾಗಿ ಮತ್ತು ಯಾವುದೇ ಸರ್ಟಿಫಿಕೇಟ್ ಕೊಡೋ ಮುಂದೆ ಪ್ರಮಾಣ ಪತ್ರ ಯಾರು ಅರ್ಜಿದಾರರು ಕೊಟ್ಟಿದ್ದ ದಾಖಲೆಗಳನ್ನು ಕೊಟ್ಟಿರ್ತಾರೋ ಅವ್ರ ಮೇಲೆ ಕೇಸ್ ಹಾಕ್ಲಾರ್ದೆ ನೀಡುವಂಥ ಅಧಿಕಾರಿಗಳ ಮೇಲೆ ಕೇಸ್ ಹಾಕಾಕತ್ತಾರೆ. ಅದು ನಾವು ಈ ಮುಷ್ಕರದಲ್ಲಿ ನಾವು ಅದನ್ನು ಖಂಡಿಸ್ತೀವಿ. ಅನೇಕ ನಮ್ಮ ವರ್ಗಾವಣೆ ಆಗಲಿ, ಪದೋನ್ನತಿ ವಿಷಯ ಆಗಲಿ, ಅನೇಕ ವಿಷಯಗಳನ್ನು ನಾವು ಈ ಬೇಡಿಕೆ ಒಳಗೆ ಇಟ್ಟಿವಿ ಅಂತ ಹೇಳ್ತೀವಿ. ನಮ್ಮ ಹೆಸರು ಸುನೀಲ್ ರಾಠೋಡ, ಗ್ರಾಮಾಡಳಿತಾಧಿಕಾರಿಗಳು, ಹಡಗಲಿ.